ಮುನ್ಸಿಪಲ್ ನೌಕರನ ಸರ್ಕಾರಿ ನೌಕರೆಂದು ಪರಿಗಣಿಸಲೇಬೇಕು. ಗುತ್ತಿಗೆ ಪದ್ಧತಿ ಬೇಡವೇ ಬೇಡ. ಗುತ್ತಿಗೆ ಪದ್ಧತಿ ಬೇಡವೇ ಬೇಡ. ನೇರ ಸಂಭಾವನೆ ಬೇಕೇ ಬೇಕು. ನೇರ ಸಂಭಾವನೆ ಬೇಕೇ ಬೇಕು. ಕಾಯಮಾತಿ ಬೇಕೇ ಬೇಕು. ಕಾಯಮಾತಿ ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ.
आज खुर्ची म्यूनसिपालिटी के अंदर यहाँ पर यहाँ के जो वर्कर्स हैं, यहाँ के जो लेबर्स हैं, वो प्रोटेस्ट कर रहे हैं, धरना कर रहे हैं। जो उनकी मांगे हैं, आइए उनसे बात करते हैं और उनकी मा- मांगे क्या क्या हैं उस उनसे पूछते हैं। सर, आपकी मांगे अभी मांगे जो हैं वो क्या क्या हैं जो?
ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ಪೌರ ನೌಕರರಿಂದ ರಾಜ್ಯಾದ್ಯಂತ ಮುಷ್ಕರ ಹಮ್ಮಿಕೊಂಡಿದ್ದು, ಮುಷ್ಕರ ಮಾಡೋ ಉದ್ದೇಶ ಪಂಚಾಯತ್ ರಾಜ್ಯದಲ್ಲಿ ಏನು ಕೆಲಸ ಮಾಡ್ತಿರುವ ನೌಕರರು ಆ, ರಾಜ್ಯ ಸರ್ಕಾರ ನೌಕರೆಂದು ಪರಿಗಣಿಸಿರುತ್ತಾರೆ. ಆದರೆ ಅದೇ ಮಾದರಿಯಲ್ಲಿ ನಾವು ಕೆಲಸ ಮಾಡ್ತಿರೋರು ಮುನ್ಸಿಪಾಲ್ ನೌಕರನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರೆಂದು ಘೋಷಣೆ ಮಾಡ್ತಾಯಿಲ್ಲ. ಆದ ಕಾರಣ ಈ ಮುಷ್ಕರ ಹಮ್ಮಿಕೊಂಡಿದ್ದು. ಇದು ಒಂದನೇದು. ಎರಡನೇದಾಗಿ, ಈಗಾಗಲೇ ನಮ್ಮ ಜೊತೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ವರ್ಷದಿಂದ ದುಡಿತಿರುವ ನಮ್ಮ ಜೊತೆ ವಾಟರ್ ಮ್ಯಾನ್, ವಾಹನ ಚಾಲಕರು, loaders, cleaners, sanitary supervisor, senior programmer, junior programmer, ಇನ್ನು ಉಳಿದ ಎಲ್ಲ ನೌಕರರು ನಮ್ಮ ಜೊತೆ ಸುಮಾರು ವರ್ಷದಿಂದ ಕೆಲಸ ಮಾಡ್ತಿರೋರನ್ನು ಗುತ್ತಿಗೆ ಪದ್ಧತಿಯಲ್ಲಿ ಅವ್ರನ್ನು ದುಡಿಸಿಕೊಳ್ಳುತ್ತಿರುವುದು ಖಂಡಿಸಿ, ಅವ್ರನ್ನನ್ನು ಒಂದೇ ಏಕಕಾಲಕ್ಕೆ ನೇರ ಸಂಭಾವನೆಗೆ ಒಳಪಡಿಸಬೇಕೆಂದು ಆ, ಸರ್ಕಾರದ ಮುಂದೆ ಇದು ಎರಡನೇದಾಗಿ ಮನವಿ ಇಟ್ಟಿದ್ದೆವು. ಮೂರನೇದಾಗಿ ದಿನಗೂಲಿ, ಕ್ಷೇಮಾಭಿವೃದ್ಧಿ, ಟೈಮ್ ಸ್ಕೇಲ್ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ, ಅವರನ್ನು ಖಾಲಿ ಹುದ್ದೆಗಳಿಗೆ ಅವ್ರನ್ನು ವಿಲೀನ ಅಂದ್ರೆ ಸಕ್ರಮಾತಿ ಮಾಡಬೇಕು. ನಾಲ್ಕನೇದಾಗಿ ಮುಂದೆ ಇನ್ನೇನು ಉಳಿದ ಬೇಡಿಕೆಗಳನ್ನು ಸರ್ಕಾರ ಮಟ್ಟದಲ್ಲಿ ಇಟ್ಟಿರೋದ್ರಿಂದ ಆದಷ್ಟು ಬೇಗ ಸ್ಪಂದಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾವೆಂದು ನಮ್ಮ ಭಾವನೆ ಇದೆ. ಆ ಭಾವನೆಗೆ ಸ್ಪಂದಿಸಿ ನಮ್ಮ ಮುಷ್ಕರಕ್ಕೆ ಮುಂದೆ ಹೋಗಲಾರ್ದಾಗೆ ನೋಡ್ಕೊಳ್ಬೇಕೆಂದು ಕರ್ನಾಟಕ ರಾಜ್ಯ ಪೌರ ನೌಕರರಿಂದ ಒಂದು ವಿನಂತಿ ಮತ್ತು ಕರ್ನಾಟಕ ರಾಜ್ಯ ಪೌರ ನೌಕರ ಬೆಳಗಾವಿ ಜಿಲ್ಲೆ ಉಪಾಧ್ಯಕ್ಷರಿಂದ ಸುಖದೇವ್ ಶಿಂದೆ ಅವರು ಒಂದು ಮನವಿ ಮಾಡಿಕೊಳ್ತೇವೆ.
ಮನವಿ ಕೊಡೋಕೆ ಯಾರು ಬರತನ್ರಿ?
ಇಲ್ಲ, ಈಗ ಎಲ್ಲ ಆಲ್ಮೋಸ್ಟ್ ಕೊಟ್ಟಿದ್ದೇವೆ ರೀ.
ಎಲ್ಲ ಕೊಟ್ಟಿದ್ದೀವಿ.
ಸ್ಥಳೀಯ ಸಂಸ್ಥೆ ಮುಂದೆ ಕೂತಾಗನ ಅವನ್ನ ಬಂದವ್ರು ಕೊಡ್ಬೇಕನ್ನೋ ಉದ್ದೇಶ.